ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಚಕ್ಲಿಯನ್ನು ಮಾಡತ್ತೀನಿ. ತುಂಬ ರುಚಿಯಾಗಿರ್ತವು, ಕ್ರಿಸ್ಪಿಯಾಗಿರ್ತವು, ಆರಾಮಾಗಿ ಕೂಡ ನಾವು ಮಾಡ್ಕೋಬೋದು ಫಟಾಫಟ್ ಅಂತೇಳಿ. ಯಾವುದೇ ರೀತಿಯಾದ ಬೇರೆ ಎರಡು ಮೂರು ಥರದ ಹಿಟ್ಟನ್ನು ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಜೋಳದ ಹಿಟ್ಟು ಒಂದಿದ್ರೆ ಸಾಕು, ನಾವಿಲ್ಲಿ ಜೋಳದ ಹಿಟ್ಟಿನ ಚಕ್ಲಿಯನ್ನು ಆರಾಮಾಗಿ ಮಾಡ್ಕೋಬೋದು. ನೋಡ್ರಿ, ಇಲ್ಲಿ ಯಾವ ಸೈಜಿಗೆ ಬೇಕೋ ಆ ಸೈಜ್ ಮಾಡ್ಕೋಬೋದು. ನಾವು ಸಣ್ಣವು ಮಾಡ್ಕೋಬೋದು, ದೊಡ್ಡವು ಮಾಡ್ಕೋಬೋದು. ಯಾವುದೇ ಕಾರಣಕ್ಕೂ ಕಟ್ ಕಟ್ ಆಗೋದಾಗಲಿ ಎಣ್ಣೆಲಿ ಬಿಟ್ಕೊಳ್ಳೋದಾಗಲಿ ಇರೋದಿಲ್ಲ. ತುಂಬ ಕ್ರಿಸ್ಪಿಯಾಗಿರ್ತಾವು. ನೋಡ್ರಿ ಎಷ್ಟೊಂದು ಕ್ರಿಸ್ಪಿ ಆಗ್ಯದಾವ ಅಂತೇಳಿ. ಈ ಥರ ಚಕ್ಲಿನ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದೂವರೆ ಕಪ್ನಷ್ಟು ಜೋಳದ ಹಿಟ್ಟನ್ನು ತೊಗೊಂಡಿನಿ. ರೊಟ್ಟಿ ಮಾಡ್ತೇವಲ್ಲ ಅದ ಹಿಟ್ಟನ್ನು ತೊಗೊಂಡೀನಿ. ಈಗ ಅದನ್ನು ಜಲ್ಸ್ಕೊಳ್ಳೋಣಂತ, ಅದರೊಳಗಿರುವಂಥ ಕಸ ಕಡ್ಡಿ ಏನಾರು ಇದ್ದರೆ ತಗೊಳ್ಳೋಣ. ಈಗ ತಕ್ಕೊಂಡೇನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳತ್ತೀನಿ. ನಾ ಇಲ್ಲಿ ಒಂದು ಸ್ಪೂನು ಉಪ್ಪನ್ನು ಹಾಕ್ಕೊಂಡೀನಿ. ಚಿಟಿಕೆಯಷ್ಟು ಅರಶಿನ ಪುಡಿನ ಹಾಕ್ಕೊಂಡೀನಿ. ಖಾರಕ್ಕೆ ತಕ್ಕನಾಗಿ ಇಲ್ಲಿ ನಾನು ಎರಡು ಸ್ಪೂನ್ ಅಚ್ಚ ಖಾರದ ಪುಡಿಯನ್ನು ಹಾಕ್ಕೊಂಡೀನಿ. ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ರಿ. ನಾ ಇಲ್ಲಿ ಕರಿ ಎಳ್ಳನ್ನು ಬಳಸ್ಕೊಳತ್ತೀನಿ. ನೀವು ಬಿಳಿ ಎಳ್ಳು ಬೇಕಂದ್ರೆ ಬಳಸ್ಕೊಬೋದು. ನಾ ಇಲ್ಲಿ ಎರಡು ಸ್ಪೂನ್ ಕರಿ ಎಳ್ಳು ಹಾಕ್ಕೊಂಡೀನಿ. ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಅಜ್ವಾನವನ್ನು ಹಾಕ್ಕೊಳತ್ತೀನಿ. ಅವನ್ನ ಈ ರೀತಿ ತಿಕ್ಕಿ ಹಾಕ್ಕೊಳ್ರಿ ಕೈಯಿಂದ. ಈಗ ಇದನ್ನು ಸರಿಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಹಿಟ್ಟನ್ನು ಪೂರ್ತಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಈಗ ಇದಕ್ಕೆ ಬಿಸಿ ನೀರನ್ನು ಹಾಕ್ಕೊಳಕತ್ತೀನಿ. ಅಂದ್ರೆ ರೊಟ್ಟಿ ಮಾಡೋದಕ್ಕೆ ಯಾವ ರೀತಿ ನಾವು ಜಿಗಟು ಹಾಕ್ತೇವಲ್ಲ, ಆ ಹಿಟ್ಟನ್ನು ನಾದ್ಕೋತೇವಲ್ಲ, ಅದೇ ರೀತಿನ ನಾವು ಇದನ್ನು ನಾದ್ಕೋಬೇಕು. ತಣ್ಣೀರನ್ನು ಹಾಕಬಾರ್ದು, ಅದಕ್ಕಾಗಿ ಬಿಸಿನೀರನ್ನು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ. ಇದನ್ನು ಸ್ವ ಸ್ವಲ್ಪ ನೋಡಿ ನೀರು ಹಾಕ್ಕೊಳ್ರಿ, ಒಮ್ಮೆಲೆ ಜಾಸ್ತಿ ಹಾಕಕ್ಕೆ ಹೋಗ್ಬೇಡ್ರಿ. ಈಗ ಇದನ್ನು ನೀಟಾಗಿ ಕಲಿಸ್ಕೊಳ್ಳೋಣಂತ. ಹಿಟ್ಟನ್ನು ಕಲ್ಸ್ಕೊಳತ್ತೀನಿ ನೋಡ್ರಿ. ಈ ರೀತಿ ತಿಕ್ಕಿ ತಿಕ್ಕಿ ಕಲ್ಸ್ಕೊಬೇಕಂದ್ರೆ ಅದು ಜಿಗಿ ಹಿಡಿತೈತಿ, ಇಲ್ಲಾಂದ್ರೆ ನೀಟಾಗಿ ಬರೋಂಗಿಲ್ಲ. ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಂಡು ಈ ರೀತಿ ಗಟ್ಟಿಯಾಗಿನ ಕಲ್ಸ್ಕೊಳ್ರಿ. ಸರಿಯಾಗಿ ನಾದ್ಕೋಬೇಕು. ರೊಟ್ಟಿ ಹಿಟ್ಟಿನ ನಾದ್ಕೋತೇವಲ್ಲ ಅದಕ್ಕಿಂತನೂ ಒಂದು ಸ್ವಲ್ಪ ಜಾಸ್ತಿನೇ ಇದನ್ನು ನಾದ್ಕೋಬೇಕು. ಈಗ ಹಿಟ್ಟು ರೆಡಿ ಆಗೈತಿ. ಈಗ ಇದನ್ನು ಚಕ್ಲಿ ಒರಳಿಗೆ ಎಷ್ಟು ಬೇಕಲ್ಲ ಅಷ್ಟು ಮಾಡಿಟ್ಕೊಳತ್ತೀನಿ. ಈಗ ಚಕ್ಲಿ ಮಾಡೋ ಒರಳನ್ನು ತೊಗೊಂಡಿನಿ. ಈಗ ಅದಕ್ಕೆ ಸ್ವಲ್ಪ ಎಣ್ಣೆನ ಸವರ್ಕೊಳ್ಳೋಣ. ಈಗ ಇದಕ್ಕೆ ಹಿಟ್ಟನ್ನು ಫಿಲ್ ಮಾಡತ್ತೀನಿ. ಈಗಾಗೈತಿ. ಈಗ ಚಕ್ಲಿ ಮಾಡೋಕೆ ರೆಡಿ ಆಗೈತೆ ನೋಡ್ರಿ. ಈಗ ನಾ ಇಲ್ಲಿ ತಾಟ್ ಮೇಲೆ ಹಾಕ್ಕೊಳಕತ್ತೀನಿ. ನೀವು ಯಾವ್ದು ಇದ್ರ ಮೇಲೆ ಆದರೂ ಪ್ಲಾಸ್ಟಿಕ್ಕಿನ ಕವರ್ ಮೇಲೆ ಆದ್ರೂ ಹಾಕ್ಕೋಬೋದು, ಇಲ್ಲ ಸೌಟ್ ಮೇಲೆ ಆದ್ರೂ ಹಾಕ್ಕೊಂಡು ಮಾಡ್ಬೋದು.
ಸ್ವಲ್ಪನೂ ಕಟ್ಟಾಗೋದಿಲ್ಲ, ನೀಟಾಗಿ ಬರ್ತಾವೆ. ಸರಿಯಾಗಿ ಹಿಟ್ಟನ್ನು ನಾದ್ಕೋಬೇಕು, ಇಲ್ಲ ಅಂದ್ರೆ ಸರಿ ಬರೋದಿಲ್ಲ. ನೀ ನಾವಿಲ್ಲಿ ನೀರು ಹಾಕಿ ಹಿಟ್ಟನ್ನು ಎಷ್ಟು ಯಾವ ಹದದೊಳಗೆ ಕಲಸ್ಕೋತೇವಲ್ಲ ಅದೇ ರೀತಿನೇ ಚಕ್ಲಿ ಬರ್ತಾವೆ. ನಾವು ಭಾಳ ನೀಟಾಗಿ ಕಲಸ್ಕೋಬೇಕು. ಬಿಸಿನೀರನ್ನು ಹಾಕಿ ಸರಿಯಾಗಿ ಕಲಸ್ಕೋಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ದೊಡ್ಡ ಸೈಜ್ ಬೇಕಂದ್ರೂ ಮಾಡ್ಕೋಬೋದು. ನಿಮ್ಗೆ ಯಾವ ಸೈಜಿಗೆ ಬೇಕಾದ್ರೂ ಆಗ್ತೈತಿ. ಎಷ್ಟು ಹೈಟಿಂದ ಹಾಕಿದ್ರೂ ಸ್ವಲ್ಪನೂ ಕಟ್ಟಾಗೋದಿಲ್ಲ, ಅಷ್ಟೇ ನೀಟಾಗಿ ಬರ್ತಾವೆ ಚಕ್ಲಿ. ಈ ರೀತಿ ಆಗೈತೆ ನೋಡ್ರಿ. ಈಗ ನಾ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟೀನಿ. ಈಗ ಎಣ್ಣೆ ಕಾದತ್ತಿಲ್ಲ ನೋಡಾತೀನಿ. ಈಗ ಅದು ಹಾಕಿದ ತಕ್ಷಣ ಮ್ಯಾಲೆ ಬರ್ಬೇಕು, ಅಂದ್ರೆ ಎಣ್ಣೆ ಪೂರ್ತಿಯಾಗಿ ಕಾದೈತೆ ಅಂತೇಳಿ. ಇದನ್ನು ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡನ ನಾವು ಇಲ್ಲಿ ಇವನ್ನ ಫ್ರೈ ಮಾಡಬೇಕು. ಹೈ ಫ್ಲೇಮ್ ಒಳಗೆ ಇಟ್ಟರೆ ಮ್ಯಾಲೆಲ್ಲ ಕಪ್ಪಾಗಿಬಿಡ್ತಾವು, ಆಮೇಲೆ ಒಳಗೆಲ್ಲ ಸರಿಯಾಗಿ ಬೆಂದಿರೋದಿಲ್ಲ. ಈಗ ನಾನಿಲ್ಲಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಹಾಕ್ಕೊಂಡೇನಿ. ಈಗ ಈ ರೀತಿ ನೊರೆ ಎಲ್ಲ ಕಡಿಮೆ ಆಗೈತೆ ನೋಡ್ರಿ. ಆವಾಗ ಇವನ್ನ ಹೊಳ್ಳಿ ಹಾಕ್ಕೋಬೇಕು, ಅಲ್ಲಿವರೆಗೂ ಇವನ್ನ ಮುಟ್ಬಾರ್ದು. ಈಗ ಇವನ್ನ ಹೊಳ್ಳಿ ಹಾಕ್ಕೊಳತ್ತೀನಿ ಈಗ ನೀಟಾಗಿ. ಈಗ ಇಲ್ಲೊಂದು ಎರಡು ನಿಮಿಷ ಬೇಯಿಸ್ಕೊಳ್ಳೋಣಂತೆ. ಈಗೆಲ್ಲ ನೊರೆ ಎಲ್ಲ ಐತಲ್ಲ, ಅದೆಲ್ಲ ಕಡಿಮೆ ಆಗ್ಬೇಕು. ಈ ರೀತಿ ಕಡಿಮೆ ಆದಮೇಲೆ ಈಗ ಅವನ್ನ ತಕ್ಕೊಳ್ಳೋಣ. ಈ ರೀತಿ ಆಗ್ಯಾವ ನೋಡ್ರಿ ಇಲ್ಲಿ. ತುಂಬ ರುಚಿಯಾಗಿರ್ತವೆ, ಕ್ರಿಸ್ಪಿಯಾಗಿರ್ತವೆ. ಈಗ ನಾನಿಲ್ಲಿ ಮತ್ತೊಮ್ಮೆ ಹಾಕ್ಕೊಳ್ಳೋಣಂತ. ಎಣ್ಣೆನ ಸ್ವಲ್ಪ ಬಿಸಿ ಆಗಕ್ಕೆ ಬಿಡಬೇಕು, ಒಮ್ಮೆಲೆ ಹಾಕಬೇಡ್ರಿ, ತೆಗೆದ ತಕ್ಷಣ ಹಾಕಬೇಡ್ರಿ. ಸ್ವಲ್ಪ ಒಂದೆರಡು ಸೆಕೆಂಡ್ ಎಣ್ಣೆ ಬಿಸಿ ಆಗಲಿ. ಬಿಸಿ ಆದಮೇಲೆ ಇವನ್ನ ಮತ್ತೆ ಹಾಕ್ಕೊಳ್ಳೋಣಂತೆ. ಎರಡು ಸಾರಿ ಹಾಕಿದ್ರೂ ಅಷ್ಟು ಸಾರಿ ಸ್ವಲ್ಪ ಎಣ್ಣೆ ಬಿಸಿ ಆಗಕ್ಕೆ ಬಿಡಬೇಕು. ಹಸಿ ಇರ್ತಾನೆ ಎಣ್ಣೆ ಎಲ್ಲ ಒಂದು ಸ್ವಲ್ಪ ಆರಿದ ಮೇಲೆ ಹಾಕಕ್ಕೆ ಹೋಗ್ಬೇಡ್ರಿ, ಎಲ್ಲ ಪಿ ಇದಾಗ್ದಂಗೆ ಆಗ್ಬಿಡ್ತಾವೆ, ಸರಿ ಬರೋದಿಲ್ಲ. ಈಗ ನೋಡೆಲ್ಲ ಕಡಿಮೆ ಆಗೈತಿ, ಈಗ ತಕ್ಕೊಳತ್ತೆ ನೋಡ್ರಿ. ನೀವು ಯಾವ ಸೈಜಿಗೆ ಬೇಕಾದರೂ ಮಾಡಿ ಹಾಕ್ಕೋಬೋದು, ಅಷ್ಟೇ ನೀಟಾಗಿ ಬರ್ತಾವೆ, ಅಷ್ಟೇ ಕ್ರಿಸ್ಪಿಯಾಗಿನೂ ಬರ್ತಾವೆ ಮತ್ತು ರುಚಿಯಾಗಿಯೂ ಇರ್ತಾವೆ. ಇವನ್ನ ಆರಾಮಾಗಿನೂ ಮಾಡ್ಕೋಬೋದು, ತುಂಬ ರುಚಿಯಾಗಿರ್ತಾವೆ. ನೀವು ಒಂದ್ಸರಿ ಟ್ರೈ ಮಾಡಿರಿ, ನನಗೂ ಕಮೆಂಟ್ಗಳಲ್ಲಿ ತಿಳಿಸ್ರಿ ಹೆಂಗೆ ಬಂತಂತೇಳಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.